ಇವತ್ತು ಏನು Nelamangala ತಾಲೂಕಿನ ತಾಲೂಕಲ್ಲಿ ಇವತ್ತು ಹೆಣ್ಮಕ್ಳುಗಳನ್ನ ಮಾಲೆಯನ್ನು ಹಾಕ್ಸ್ಕೊಂಡು ನಮ್ಮ ರವಿಯವರ ಲೋಹಿತ್ ನಗರದ ವ್ಯಾಪ್ತಿಯಲ್ಲಿ ಇದು ಆರನೇ ಬಾರಿ ಇದು ಆರನೇ ಬಾರಿ ಸುಮಾರು ಮುನ್ನೂರ ಐವತ್ತಕ್ಕೂ ಹೆಚ್ಚು ಹೆಣ್ಮಕ್ಳುಗಳನ್ನ ಮಾ ದೇವಸ್ಥಾನಕ್ಕೆ ಕಳಿಸುವಂಥ ವ್ಯವಸ್ಥೆಯನ್ನು ಅವತ್ತಿನೂ ನಡ್ಕೊಂಬರ್ತಾ ಇದ್ದಾರೆ. ಯಾಕೆ ಅಂದರೆ ನಮ್ಮ ತಾಲೂಕಲ್ಲಿ ಒಳ್ಳೆ ಮಳೆ ಬೆಳೆ ಆಗಲಿ, ಒಳ್ಳೆ ಅನುಕೂಲವಾಗಿ ಚೆನ್ನಾಗಿರಲಿ, ದೇವರ ಆಶೀರ್ವಾದ ಇರಲಿ ಅಂತ ಹೆಣ್ಮಕ್ಳಿಗೆ ನಮ್ಮ ರವಿಯವರು ಪ್ರತಿ ವರ್ಷವೂ ನಡ್ಸ್ಕೊಂಬರ್ತದೆ ನಡ್ಸ್ಕೊಂಬರ್ತಾವ್ರೆ. ಅವ್ರಿಗೆ ಹೆಚ್ಚಿನ ಶಕ್ತಿ ಕೊಡಲಿ, ಇದೇ ಥರ ಪ್ರತಿ ವರ್ಷವೂ ಮಾಡಲಿ, ಇನ್ನೂ ಹೆಚ್ಚಿನ ಜನ ಕಳಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ. ನಮ್ಮ ಸಹಕಾರನೂ ಸಹ ರವಿಯವರು ನೀಡ್ತೀವಿ. ಯಾಕೆಂದರೆ ಖಂಡಿತ ಇದು ಒಳ್ಳೆ ಕೆಲಸ. ಇವತ್ತು ಎಲ್ಲ ನಮ್ಮ ತಾಲೂಕಲ್ಲಿ ಯಾರು ಮಾಡಿದ್ರು ಫಸ್ಟ್ ಪ್ರತಿ ವರ್ಷವೂ ನಮ್ಮ ರವಿ ಇದು ಹಮ್ಮಿಕೊಂಡು ಮಾಡ್ತಾ ಇದ್ದಾರೆ. ದೇವರು ಅವರಿಗೆ ಒಳ್ಳೇದು ಮಾಡಬೇಕು ಅಂತ ನಾನು ಅನ್ಕೊಂಡು ಹೇಳ್ತೀನಿ. ನಮ್ಮ ನಮ್ಮ ಶಾಸಕರು ಅಷ್ಟೇನೆ ಸಹಕಾರ ನೀಡಿ ನಮ್ಮ ರವಿ ಅವರಿಗೆ ಬಸ್ಗಳನ್ನ ಕಳಿಸುವಂಥ ವ್ಯವಸ್ಥೆನೂ ಇರ್ಬೋದು.
ಎಲ್ಲರೂ ಬಹಳ ಬಸ್ಗಳು ಬರ್ತಾವೆ Nelamangala ತಾಲೂಕು
ರವಿ ಅವರೇ, ನನ್ನ ಕೈಲಾದ ಸಹಾಯ ಮಾಡ್ತೀನಿ.
ತಾಲೂಕಲ್ಲಿ ಯಾರೇ ಮಹಿಳೆ ಹೋದ್ರೆ
ತಾಲೂಕಲ್ಲಿ ಯಾರೇ ಮಾಡಲಿ, ಯಾರೇ ಇದು ಮಾಡಲಿ, ನಮ್ಮ ಶಾಸಕರು ಸಹ ಇದಕ್ಕೆ ಕೈ ಜೋಡಿಸಿ ನೀವು ರವಿಯವರು ಕರ್ಕೊಂಡು ಹೋಗಿ ಅಂತ ಹೇಳಿದ್ದಾರೆ.
ಮಹಿಳೆಯರು ಹೋದ್ರೆ ಪ್ರತಿ ವರ್ಷ ಒಂದು ಐವತ್ತು ಹತ್ತು.
ಖಂಡಿತವಾಗ್ಲೂ ನಮ್ಮ ಶಾಸಕರಿಗೆ, ನಮ್ಮ ತಾಲೂಕಿನ ಜನತೆಗೆ ಒಳ್ಳೇದಾಗ್ಲಿ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.
ನಮಸ್ಕಾರ. ಕನ್ನಡವೇ ಸತ್ಯ, ಕನ್ನಡ ನಿತ್ಯ. ಈ ದಿನ ಬಹಳ ಸುದಿನ. Nelamangala ತಾಲೂಕಲ್ಲಿ ಏನು ನಮ್ಮ ದೇವಿ ಶಕ್ತಿ ಓಂ ಶಕ್ತಿಗೆ ನಾಳೆ ಹೆಚ್ಚು ಕಡಿಮೆ ನಮ್ಮ ಮೂರ್ನಾಲ್ಕು ವರ್ಷದಿಂದ ಆರು ವರ್ಷದಿಂದನೂ ನನಗೇನೆ ಬಹಳ ಡಿಮ್ಯಾಂಡ್ ಬರ್ತದೆ. K S R T C ಬೇಕು, K S R T C ಯಾಕೆ K S R T C ಬೇಕು ಅಂದ್ರೆ ಅವ್ರ ಇಂಟರ್ ಸ್ಟೇಟ್ ಟ್ಯಾಕ್ಸ್ ಇರಲ್ಲ. ಈ ಪ್ರೈವೇಟ್ ಹೋದ್ರೆ ಟ್ಯಾಕ್ಸ್ ಕಟ್ಟಬೇಕು. ಸೊ ಹೆಚ್ಚು ಕಡಿಮೆ ಐವತ್ತು ಬಸ್ಸು ಅರವತ್ತು ಬಸ್ಸು Nelamangalaದಿಂದ ಯಾವಾಗಲೂ ಪ್ರತಿ ವರ್ಷನೂ ಹೋಗ್ತಾ ಇದ್ದಾರೆ. ಆಮೇಲೆ ನಮ್ಮ ರವಿರು ಎಕ್ಸ್ಪೆಷಲಿ ನಾನು ನೋಡ್ತಾ ಇದ್ದೀನಿ ರಾಯನಗರದಿಂದ ಅವತ್ತಿಂದ ಒಂದು ಸತ್ಕಾರ್ಯ, ಒಂದು ಜನಗಳಿಗೆ ಒಂದು ಸಹಾಯ ಮಾಡೋದಿರ್ಬೋದು, ಒಂದು ಕೊರೋನಾ ಟೈಮಲ್ಲಿ ಕಿಟ್ ಕೊಟ್ಟಿರ್ಬೋದು ಲೋಹಿತ್ ನಗರ.
ಲೋಹಿತ್ ನಗರ.
ಆಮೇಲೆ ಈಗ ಓಂ ಶಕ್ತಿಗೆ ಪಾಪ ಏಳು ಬಸ್ಸು ಪ್ರತಿ ವರ್ಷ ಏಳು ಎಂಟು ಹತ್ತು ಮುನ್ನೂರು ಮುನ್ನೂರು ಮಕ್ಕಳನ್ನ ಕರ್ಕೊಂಡೋಗಿ ಓಂ ಶಕ್ತಿನ ದರ್ಶನ ಮಾಡ್ಕೊಂಡು ಅವ್ರು ಒಂದೊಳ್ಳೆ ಸದ್ಗುಣ ಬಯಸಿ ಇಡೀ ತಾಲೂಕಿಗೆ ಅವರು ಆರೋಗ್ಯ ಬಗ್ಗೆ ಕೊಡ್ಲಿ, ಮಳೆ ಆಗ್ಲಿ ಬೆಳೆ ಆಗ್ಲಿ ಎಲ್ಲಾರು ಸಂತುಷ್ಟಾಗಿರ್ಲಿ ನಮ್ಮ ತಾಲೂಕು ಅಂತ ಹೇಳ್ಬಿಟ್ಟು ಆ ಆರು ಏಳು ವರ್ಷದಿಂದ ನಡ್ಸ್ಕೊಂಡ್ ಬರ್ತಾ ಇದಾರೆ. ಅವ್ರ ದೇವ್ರ ಶಕ್ತಿ ತುಂಬಲಿ, ಅವ್ರ ಜೊತೆ ನಾವು ಸಹಕಾರ ಕೊಡ್ತೀವಿ. ಆಮೇಲೆ ಯಾರೇ ನಮ್ಮ ಶಾಸಕರಿಂದ Nelamangala ತಾಲೂಕಿಗೆ ಒಂದ್ ಐವತ್ತು ಅರವತ್ತು ಬಸ್ಸು ಯಾವಾಗಲೂ ಪ್ರತಿ ವರ್ಷ ಕಳಿಸ್ತಾವ್ರೆ. ಶಾಸಕರು ಒಳ್ಳೇದ್ ಮಾಡ್ಲಿ, ಜನಗಳು ಒಳ್ಳೇದ್ ಮಾಡ್ಲಿ, ಎಲ್ಲ Nelamangala ತಾಲೂಕು ಮಂಗಳವಾಗಿ ಎಲ್ಲಾರು ಚೆನ್ನಾಗಿರೋಣ, ಎಲ್ಲಾರು ಆರೋಗ್ಯ ಭಾಗ್ಯವಾಗಿರೋಣ ಅಂತೇಳಿ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.